ಅಂದ್ರೆ ಈ ಥರ ಕಾಯಿ ಬಂದಿದೆಯಲ್ಲ ಲೋಕಣ್ಣವರು ಹೊಲದಲ್ಲಿ, ಇನ್ನೂ ಅದ್ರ ಬಗ್ಗೆ ಮಾಹಿತಿ ಅವರು ಕೊಡ್ತೀವಿ ಅಂತ ಹೇಳ್ತಿದ್ದಾರೆ, ನೋಡೋಣ. ಅಣ್ಣ, ಇದು ಇಷ್ಟೊಂದು ಕಾಯಿ ಹಿಡಿದೆಯಲ್ಲ, ನೆಕ್ಸ್ಟ್ ಇದನ್ನ ಇದು ಎಷ್ಟು ವರ್ಷ ತನಕ ಮೇಂಟೈನ್ ಮಾಡ್ಬೋದು ಅಣ್ಣ ಪಪ್ಪಾಯಿನ?
ಇದು 2 ವರ್ಷ ಒಟ್ಟು ಡಾಕ್ಟ್ರು ಪ್ರಕಾರ ಹೋದ್ರೆ 6 ವರ್ಷ ಮೇಂಟೈನ್ ಮಾಡ್ಬೋದು ಅಂತ ಹೇಳ್ತಾರೆ.
ಒಂದ್ಸಲ ಗಿಡ ಹಾಕಿದ್ರೆ 6 ವರ್ಷ ಮೇಂಟೈನ್ ಮಾಡ್ಬೋದು.
6 ವರ್ಷ ಮೇಂಟೈನ್ ಮಾಡ್ಬೋದು ಅಂತ ಹೇಳ್ತಾರೆ ಡಾಕ್ಟ್ರು.
ಹಾಂ ಅಣ್ಣ.
ಅದಕ್ಕೆ ನಾವು ರೈತರಾಗಿ ನಾವು ಮೇಂಟೈನ್ ಮಾಡ್ತಾ ಇದ್ವಿ, 2 ವರ್ಷ 3 ವರ್ಷ ಮಾಡ್ಬೋದು ಅನ್ಸುತ್ತೆ
ಕಂಪಲ್ಸರಿ ನಾವು ಇಳುವರಿ ಜಾಸ್ತಿ ಬರ್ಬೇಕಂತ ಹೇಳಿದ್ರೆ ನಾವು 3 ವರ್ಷ ಕಂಪಲ್ಸರಿ ತೆಗಿಬೋದು ಅಂತ ನಮ್ಮ
ಹಾಂ, ತೆಗಿಬೋದು.
ನಮ್ಮ ಅನಿಸಿಕೆ.
ಅಣ್ಣ, ಇದು ಇಷ್ಟು ಕಾಯಿ ಇದೆಯಲ್ಲ, ಇನ್ನೂ ಹೂವು ಬರುತ್ತೆ ಹೋದಂಗೆಲ್ಲ?
ಇದು ಔಷಧಿ ಅದು ಗೊಬ್ಬರ ಹಾಕ್ಯಂದ್ರೆ ಬರ್ತಾನೆ
ಸ್ಟೆಪ್ ಬೈ ಸ್ಟೆಪ್ ನಾವು ಕಿತ್ತಂಗೆಲ್ಲ ಮ್ಯಾಲೆ ಬರ್ತಲೇ ಇರು.
ಹಾಂ, ಪ್ರತಿ ತಿಂಗಳು ಇದಕ್ಕೆ ಏನಪ್ಪ ಅಂತಂದ್ರೆ ಮೇಂಟೈನ್ ಮಾಡ್ಕೊಂಡು ಹೋಗ್ತಾ ಇರ್ಬೇಕು, ಸಾಲಿಬಾನ್ಗಳು, ಗೊಬ್ಬರಗಳು.
ಇರುತ್ತೆ. ಪ್ರತಿ ತಿಂಗಳು ಅಂತಲ್ಲ, ಕಟಾವು ಮಾಡಿದಂಗೆಲ್ಲ ಸಾಲಿಬಾಲು
ತಾಲಿಬಾನ್ ಹಾಕ್ಬೇಕಂದ್ರೆ ಇದು ಕಟಾವ್ ಮಾಡ್ತೀವಲ್ಲ, ಕಟಾವ್ ಮಾಡಿದ ತಕ್ಷಣ
ಹಾಂ ಅಣ್ಣ,
ಸಾಲಿಬಾಲು ಬರೋದು.
ತಿಂಗಳು 1.5 ತಿಂಗಳು 2 ತಿಂಗಳು ಒಂದ್ಸರಿ ಗೊಬ್ಬರ ಕೊಡ್ತಾ ಇರ್ಬೇಕು ನಾವು, ನೀರು ಕೊಡ್ತಾ ಇರ್ಬೇಕು.
ಕೊಡ್ತಾ ಇರ್ಬೇಕು. ನೀರು ಕೊಡ್ಬೇಕು. ಕೊಟ್ಟಂಗೆಲ್ಲ ಪ್ರತಿ ತಿಂಗಳು ಕಟಿಂಗ್ಸ್ ಬರ್ತಾನೆ ಇರುತ್ತೆ.
ಇಲ್ಲಿ ನಾವು ಪಪ್ಪಾಯಿಗಂತಾನೆ ಇಲ್ಲಿ ಸಾಲಿಬಲ್ಲು ವೆಂಚುರಿ ಅದೆಲ್ಲ ಕುಂದಿರ್ಸಿದೀವಿ.
ವೆಂಚರೆಲ್ಲ. ಹಾಂ ಹಾಂ
ವೆಂಚುರಿ ಇದ್ರ ಡ್ರಮ್ನಿಂದ ಎಲ್ಲ ಸಾಲಿಬಲ್ಲು ಅದು ಬಿಟ್ಕೊಂಡು ಇದರಿಂದ ನಾವು ನೀರು ಡ್ರಿಪ್ ಮುಖಾಂತರ ಎತ್ತಾ ಇದೀವಿ.
ಹಾಂ ಅಣ್ಣ, ನೀವು ಡ್ರಿಪ್ ಥ್ರೋ ಮುಖಾಂತರ ಮಾಡ್ತಾ ಇದ್ದೀರಾ. ಹಾಂ, ಇವಾಗ ಸಾಲಿಬಾನೆಲ್ಲ ತಂದು ಈ ಡ್ರಮ್ನಲ್ಲಿ ಮಿಕ್ಸ್ ಮಾಡ್ತೀರಾ.
ಈ ಡ್ರಮ್ನಲ್ಲಿ ಮಿಕ್ಸ್ ಮಾಡಿಬಿಟ್ಟು ಡ್ರಿಪ್ ಮುಖಾಂತರನೇ ಹೋಗುತ್ತೆ.
ಹಾಂ, ಇದನ್ನು ಡ್ರಿಪ್ ಮುಖಾಂತರ ಹೊಲಕ್ಕೆ ತುಂಬ ಕೊಡ್ತೀರಾ. ಹೌದು. ಇದ್ರ ಮತ್ತೆ ನೀವು ನಿವಾರಣೆಗಳೆಲ್ಲ ಇದರಲ್ಲಿ ಔಷಧಿಗಳು ಅದೆಲ್ಲ?
ಔಷಧಿ ಎಲ್ಲ ಸ್ಪ್ರೇ ಮಾಡ್ತೀವಿ.
ಹಾಂ
ಆದರೆ ಇದು ನೆಲಕ್ಕೆ ಹಾಕಂತ ಮಾತ್ರ ಇದು ಡ್ರಿಪ್ ಮುಖಾಂತರ ಏನು ಹೋಗೋದಿದ್ರು ಇದರಲ್ಲಿ ಕಳಿಸ್ತೀವಿ.
ಹಾಂ, ಇದರಲ್ಲಿ ನೋಡ್ಬೋದು ರೈತ ಮಿತ್ರರೇ, ಇವಾಗ ಲೋಕಣ್ಣವರು ಅವ್ರ ಹೊಲಕ್ಕೆ ಪರಂಗಿ ಪಪ್ಪಾಯಿ ಡ್ರಿಪ್ ಮುಖಾಂತರ ಕಳ್ಸಂತ ಗೊಬ್ಬರಿಗೆ ಇಲ್ಲೊಂದು ಡ್ರಮ್ ವ್ಯವಸ್ಥೆ ಮಾಡ್ಕೊಂಡು ಇದ್ರ ಥ್ರೋ ಮುಖಾಂತರ ನಾವು ಡ್ರಿಪ್ ಮುಖಾಂತರ ಎಲ್ಲ ಕಳಿಸ್ತಾರಂತೆ.
ಹೌದು.
ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡ್ಕೊಂಡಿದ್ದಾರೆ. ಮತ್ತು ಈ ಪಪ್ಪಾಯಿ ಬೆಳೆ ಬಗ್ಗೆನೂ ಅವ್ರಿಗೆ ತುಂಬ ಆಸಕ್ತಿ ಇದ್ದು ಭಾಳ ಚೆನ್ನಾಗಿ ಮಾಡಿದ್ದಾರೆ. ಇನ್ನೂ ಇದನ್ನು 2 ವರ್ಷ ತನಕ ಮೇಂಟೈನ್ ಮಾಡ್ಬೋದು ಅಂತ ಹೇಳ್ತಿದಾರಂತೆ ಅವ್ರಿಗೆ ಸಲಹೆ ಸಿಕ್ಕಿರೋ ಪ್ರಕಾರ. ತುಂಬ ಚೆನ್ನಾಗಿದೆ ರೈತ ಮಿತ್ರರೇ, ಇದು ನೋಡ್ಬೋದು. ಧನ್ಯವಾದಗಳು.